ಶ್ರೀಹರಿ ಅಂಥೇಳಿ ಸುಳ್ಯದಿಂದ, ಗುರುಗಳೇ ಕಾನೂನಿನ ತೊಂದರೆಗಳು ಬಗೆಹರಿಯುವುದು ಯಾವಾಗ? ಶ್ರೀಹರಿ ಅವರೇ, ತಾವು 5/11/1982ರಲ್ಲಿ ಜನನಾಗಿದ್ದೀರಾ. 2 ಗಂಟೆ ಮಧ್ಯಾಹ್ನ, ಆರ್ದ್ರ ನಕ್ಷತ್ರ, ಮಿಥುನ ರಾಶಿಯಲ್ಲಿ ತಾವು ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಶನಿ ಮಹಾರ್ದಶ ನಡೀತಾ ಇದೆ. ನಿಮಗೆ ಶನಿಯು ನಿಮ್ಮ ಜಾತಕದಲ್ಲಿ ಈ ಶತ್ರುಯುಕ್ತನಾದ ರವಿಯುಕ್ತನಾಗಿರುವುದರಿಂದ, ರವಿ ಮತ್ತು ಶನಿ ಒಟ್ಟಿಗಿರುವುದರಿಂದ ನಿಮಗೆ ಭವಿಷ್ಯತ್ತಿನಲ್ಲಿ ನಿಮ್ಮ ಪಾಲಿಗೆ ಭಗವಂತನು ಜಯವನ್ನು ಕೊಡ್ತಾನೆ ಅಂತ ಹೇಳಬೇಕು. ಗುರುದೃಷ್ಟಿಯು ಗುರುಯುಕ್ತವಾಗಿದ್ದರೆ ವಿವಾದದಿಂದ ಮುಕ್ತವಾಗಿ ಅಭಿಷ್ಟ ಫಲಗಳನ್ನು ಪಡೆಯುತ್ತಾರೆ ಅಂತ ಹೇಳುತ್ತೆ. ಅದರಿಂದ ಪ್ರಥಮವಾಗಿ ನಾವು ನಿಮ್ಮ ಭೂ ಸಂಬಂಧಪಟ್ಟ ಅಥವಾ ಕೋರ್ಟು ಕಚೇರಿ ಅಥವಾ ನ್ಯಾಯಾಲಯದ ಕಾನೂನಿನ ಸಮಸ್ಯೆಗಳು ನಿಮ್ಮ ಪಾಲಿಗೆ ಪ್ರಥಮವಾಗಿ ನಿವಾರಣೆಗೊಳ್ಳುವುದು ಯಾವಾಗ ಅಂತ ಹೇಳಿದರೆ 2028ನೇ ಇಸವಿ, ಅಂದರೆ ಮೇ ತಿಂಗಳು 2028 ಮೇ, ಇಲ್ಲಿ ನಿಮ್ಮ ಒಂದು ಸಮಸ್ಯೆಯಿಂದ ಮುಕ್ತವಾಗಿ ನಂತರ ನಿಮ್ಮ ಈ ಕಾನೂನಿನ ತೊಡಕಿನಿಂದ ನೀವು ವಿರಾಮವಾಗ್ತೀರಾ. ಇನ್ನೊಂದು ಹೇಳ್ಬೋದು, ನೀವು ಹೊಂದಾಣಿಕೆಯಲ್ಲಿ ಮಾತನಾಡಿಕೊಂಡಾಗ ಈಗಲೂ ಪ್ರಸ್ತುತ ಅವಕಾಶ ಒಂದಿದೆ ನಿಮಗೆ. 2024ನೇ ಏಪ್ರಿಲ್, ಮೇ, ಜೂನ್, ಜುಲೈ ಈ ತಿಂಗಳಲ್ಲಿ ನೀವೇನಾದರೂ ಸ್ವಲ್ಪ ಈ ಕಾನೂನು ಅಥವಾ ವಿವಾದಗಳು ಬೇಡ, ನಾವು ನಮ್ಮಷ್ಟಕ್ಕೆ ಅದನ್ನು ಸರಿಪಡಿಸಿಕೊಳ್ಳುವ ಅಂತ ನೀವೇನಾದರೂ ತೀರ್ಮಾನ ಮಾಡಿದರೆ, ಮಾನಸಿಕವಾಗಿ ನೀವು ದೃಢ ನಿರ್ಧಾರವನ್ನು ತೆಗೆದುಕೊಂಡರೆ, ಹೆಚ್ಚು ಮಾತನಾಡದೆ ವಿಷಯಕ್ಕೆ ಬೇಕಾದಷ್ಟೇ ವಿಚಾರವನ್ನು ವಿಮರ್ಶೆ ಮಾಡಿ ನಿಮ್ಮ ಈ ಒಂದು ವಿವಾದದಿಂದ ಮುಕ್ತವಾಗುವ ಅವಕಾಶವು ಚೆನ್ನಾಗಿ ಇದರಲ್ಲಿ ಕಾಣಿಸ್ತಾ ಇದೆ. ಅದರಿಂದ ಈ ಸಂದರ್ಭದಲ್ಲಿ ಮಾಡಬೇಕಾದ ದೈವಿಕ ಆರಾಧನೆ ನಿರಂತರವಾಗಿ ನಿಮ್ಮ ಮನೆಯ ಪರಿಸರದಲ್ಲಿ ಈಶ್ವರ ದೇವಾಲಯವಿದ್ದರೆ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ ಶಿವನಿಗೆ ಏಕಾದಶ ರುದ್ರಾಭಿಷೇಕ ಮಾಡಿದರೂ ಬಹಳ ಒಳ್ಳೆಯದು. ಹಾಗೆ ರುದ್ರ ಹವನ ಮಾಡುವುದು ಬಹಳ ಬಹಳ ಒಳ್ಳೆಯದು. ನಿರಂತರವಾಗಿ ಸೋಮವಾರ ಶನಿವಾರ ಈ ಶನಿ ಪೂಜೆಯೋ ಶಿವಪೂಜೆಯನ್ನು ಮಾಡ್ತಾ ಬಂದರೆ ನಿಮ್ಮ ಸಮಸ್ಯೆಗಳು ತಕ್ಷಣ ನಿವಾರಣೆಗೊಳ್ಳಲು ಯೋಗಗಳು ನಿಮ್ಮ ಹತ್ತಿರವೇ ಆ ಯೋಗಗಳಿದೆ ಅಂತ ಹೇಳ್ತೇನೆ. ಇದನ್ನು ಪಾಲನೆ ಮಾಡಿ, ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.